ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದಾರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂದ್ಕೊತಿದ್ದೀನಿ. ಇವತ್ತಿನ ವೀಡಿಯೋ ಬಂದು ಇನ್ನೊಂದು ಕ್ರೋಶ ಡಿಸೈನ್ನ ಹೇಳ್ಕೊಡ್ತೇನೆ. ತುಂಬ ಈಸಿಯಾಗಿದೆ, ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಫಸ್ಟಿಗೆ 2 ಸಲ ಲಾಕ್ ಮಾಡ್ಕೋಬೇಕು ಬಟ್ಟೆಗೆ. ನೀವು ಸೀರೆಗೆ ಡೈರೆಕ್ಟ್ ಹಾಕೋದಾದ್ರೆ ಸೀರೆಗೆ 6 ದಾರ ಮತ್ತು ನೀಡಲ್ಲು ಬಟ್ಟೆ ಇಷ್ಟಿದ್ರೆ ಸಾಕು, ಮತ್ತೇನು ಬೇಡ.
ಏನು ಮಾಡತ್ತಿ ನೀನು?
ಇದರಿಂದ ಫಸ್ಟಿಗೆ 2 ಸಲ ಬಟ್ಟೆಗೆ ಲಾಕ್ ಮಾಡಿ ಮತ್ತು ನೀಡಲ್ ಮೇಲೆ ಒಂದು ಸಲ ದಾರ ತೊಗೊಂಡು ಸ್ವಲ್ಪ ಗ್ಯಾಪಲ್ಲಿ ಒಂದು ಲಾಕ್ ಮಾಡಬೇಕು.
ಕೇಳ್ಕೊ, ನೀನು ಮಾಡ್ಕೊಂಡ್ರೆ ಕೈ ಮಾಡ್ಕೊ, ಅದನ್ನ ಏನು ಮಾಡ್ಕೊ, ಕಾಲಿಗೆಲ್ಲ ಇದು ಮಾಡ್ಕೊ. ನೀನು ಕೈ ಮಾಡ್ಕೊಂಡು ಇವತ್ತು ಕಾಲಿಗೆ ಮಾಡ್ಕೊ.
ಲಾಕ್ ಮಾಡಿ ನಂತರ ಮತ್ತೆ ಅದನ್ನು 2ರಲ್ಲಿ ಒಂದು ಮಾಡಬೇಕು. ಈ ರೀತಿ ಲಾಕ್ ಮಾಡಬೇಕು. ಲಾಕ್ ಮಾಡಿದಾದ ನಂತರ 2ರಲ್ಲಿ ಒಂದು, ಇವಾಗ 2 ಚೈನ್ಸ್ ಹಾಕಬೇಕು. ಟೂ ಚೈನ್ಸ್ ಹಾಕಬೇಕು. 2 ಚೈನ್ಸ್ ಹಾಕಿ ಸೂಜಿ ಮೇಲೆ ಮತ್ತೊಂದು ಸಲ ದಾರ ತೊಗೊಂಡು ಈಗ ಗ್ಯಾಪಲ್ಲಿ ಹೋಗಿದ್ವಲ್ಲ, ಆ ಗ್ಯಾಪಲ್ಲಿ ದಾರ ತೊಗೊಂಬಂದು ಮತ್ತೆ ಒಂದು ಸಲ ಲಾಕ್. ಇದೇ ರೀತಿ ಕಂಬ ಮಾಡ್ತಾ ಹೋಗಬೇಕು. ಇಲ್ಲಿ ಟೋಟಲಾಗಿ ಒಂದು 6 ಕಂಬ ಹಿಡಿಸುತ್ತೆ. 6 ಕಂಬನೂ ಇದೇ ರೀತಿ ನೀಡಲ್ ಮೇಲೆ ಒಂದು ಸಲ ದಾರ, ಗ್ಯಾಪಲ್ಲಿ ಹೋಗಿ ತಂದು 2ರಲ್ಲಿ 1, 2ರಲ್ಲಿ 1 ಮಾಡ್ತಾ ಹೋಗಬೇಕು. ಇದೇ ರೀತಿ 6 ಕಂಬನ ಮಾಡಬೇಕು. ಇಲ್ಲಿ 6 ಕಂಬ ಹಿಡಿಸುತ್ತೆ ಇದು. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನನ್ನ ಚಾನಲ್ಗೆ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೋಡಿ, ಈ ರೀತಿ 6 ಎಳೆ 6 ಕಂಬ ಮಾಡ್ಕೋಬೇಕು. ಸಾರಿ, 6 ಕಂಬ ಮಾಡಿಕೊಂಡು ರೀತಿಯಾಗಿ ಕಂಟಿನ್ಯೂ ಮಾಡ್ತಾ ಹೋಗಬೇಕು, ಕಂಬಗಳನ್ನು ಮಾಡ್ತಾ ಹೋಗಬೇಕು. ಇಲ್ಲಿ ಟೋಟಲ್ 6 ಕಂಬ ಹಿಡಿಸುತ್ತೆ. ನಾನು 6 ಕಂಬ ಮಾಡಿ ತೋರಿಸ್ತೇನೆ ನೋಡಿ ನಿಮಗೆ ಫೈನಲಾಗಿ. ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ರೀತಿಯಾಗಿ ಟೋಟಲ್ 6 ಕಂಬ ಮಾಡ್ಕೋಬೇಕು. 6 ಕಂಬ ಮಾಡಿಕೊಂಡು ನೆಕ್ಸ್ಟ್ 6 ಚೈನ್ಸ್ ಹಾಕಿ ಮತ್ತೆ ಕ್ರೋಶೆಟ್ನ ಕಂಬನ ಮಾಡ್ಕೊತ ಹೋಗಬೇಕು. ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಇದು ಡಿಸೈನ್ ತುಂಬ ಈಸಿಯಾಗಿದೆ ಇದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸಿ ಕಮೆಂಟಲ್ಲಿ. ನೀವು ಕುಚ್ಚು ಬೇಡ ಅಂದರೆ ಈ 5 ಚೈನ್ ಹಾಕ್ತೀವಲ್ಲ, ಆ 5 ಚೈನ್ನ ಗ್ಯಾಪ್ನ ಸ್ಕಿಪ್ ಮಾಡಿ ನೀವು ಡೈರೆಕ್ಟಾಗಿ ಇದೇ ರೀತಿ ಕ್ರೋಶೆಟ್ನ ಹಾಕ್ತಾ ಹೋಗ್ಬೋದು. ಇಷ್ಟು ಈಸಿಯಾಗಿ ನಿಮ್ಗೆ ಯಾರು ಹೇಳ್ಕೊಡಲ್ಲ ಅಂದ್ಕೊಂಡಿದ್ದೀನಿ. ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ರೀತಿಯಾಗಿ ಹಾಕಿ ಇವಾಗ 6 ಚೈನ್ಸ್ 6 ಕಂಬಾಸ್ ಆಯಿತು. ಈಗ ನೆಕ್ಸ್ಟು ನಾನು ಬಟ್ಟೆಗೆ ಲಾಕ್ ಮಾಡ್ತೀನಿ. ಸ್ವಲ್ಪನೇ ಗ್ಯಾಪ್ ಕೊಟ್ಟು, ತುಂಬ ಗ್ಯಾಪ್ ಬೇಡ, ಸ್ವಲ್ಪ ಗ್ಯಾಪ್ ಕೊಟ್ಟು ಇವಾಗ ಮತ್ತೆ 6 ಚೈನ್ಸ್ ಹಾಕಬೇಕು. ಒಂದು ಸಲ ಲಾಕ್ ಮಾಡಬೇಕು. ಲಾಕ್ ಮಾಡಿ 6 ಚೈನ್ಸ್, 1 2 3 4 5 6, ಈ ರೀತಿ 6 ಚೈನ್ಸ್ ಹಾಕಿ ಬಟ್ಟೆನ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿ ಫಸ್ಟು 2 ಚೈನ್ಸ್ ಹಾಕಿದ್ವಲ್ವ, ಆ 2 ಚೈನ್ಸ್ ಗ್ಯಾಪಲ್ಲಿ ಇದನ್ನು ಲಾಕ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಅಲ್ಲೇ ಕರೆಕ್ಟಾಗಿ ನೋಡಿಬಿಟ್ಟು ಲಾಕ್ ಮಾಡಿ ಲಾಕ್ ಮಾಡ್ಕೋಬೇಕು. ಒಂದ್ಸಲ ಲಾಕ್ ಮಾಡಿ ಮತ್ತು ಅದನ್ನು ಟರ್ನ್ ಮಾಡ್ಕೋಬೇಕು ಬಟ್ಟೆನ. ಇವಾಗ ಬಟ್ಟೆನ ಟರ್ನ್ ಮಾಡಿಕೊಂಡು ಮತ್ತು ಇವಾಗ 2 ಚೈನ್ಸ್ ಹಾಕಬೇಕು. 1 2 ಈ ರೀತಿ 2 ಚೈನ್ಸ್ ಹಾಕಿ ಸೇಮ್ ಪ್ರೊಸೆಸ್ ಮತ್ತೆ ಕಂಬನ ಹಾಕ್ತಾ ಹೋಗಬೇಕು. ನೋಡಿ, ಈಗ ನಾನು 2 ಚೈನ್ ಹಾಕಿಬಿಟ್ಟು ತೋರಿಸಿದ್ದೀನಿ. ಇವಾಗ ಈಗ 6 ಚೈನ್ಸ್ ಹಾಕಿದ್ವಲ್ಲ, 6 ಚೈನ್ಸ್ ಗ್ಯಾಪಲ್ಲೇ ಇವಾಗ ಕಂಬನ ಮಾಡ್ತಾ ಹೋಗಬೇಕು, ಡಬಲ್ ಕ್ರೋಶೆಟ್ ಮಾಡ್ತಾ ಹೋಗಬೇಕು. ಸೂಜಿ ಮೇಲೆ ಒಂದು ಸಲ ದಾರ ಮತ್ತು ಒಳಗೆ ಹೋಗಿ ಎರಡರಲ್ಲಿ ಒಂದು ಒಂದು ಈ ರೀತಿ ಮಾಡ್ತಾ ಹೋಗಬೇಕು. ತುಂಬ ಈಸಿಯಾಗಿದೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಸೂಜಿ ಮೇಲೆ ದಾರ, ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು, ಈ ರೀತಿ ತುಂಬ ಈಸಿಯಾಗಿದೆ. ಅಲ್ಲಿ ಫಸ್ಟು ಸ್ಟಾರ್ಟಿಂಗ್ 6 ಕಂಬನ ಹಾಕಿದ್ವಲ್ವ, ಈಗ ಇಲ್ಲಿ ಟೋಟಲ್ ಒಂದು 12ರಿಂದ 11 ಡಬಲ್ ಕ್ರೋಶೆಟ್ನ ಇದು ಹಿಡಿಯುತ್ತೆ ಫ್ರೆಂಡ್ಸ್. ತುಂಬ ನೀಟಾಗಿ. ನಿಮಗಿನ್ನೂ ಹೆಚ್ಚು ಕಮ್ಮಿ ಬೇಕು ಅನಿಸಿದ್ರೆ ನೀವು ಅಲ್ಲಿ 6 ಹಾಕಿದ್ವಲ್ವ, ಅಲ್ಲಿ 7 ಅಥವಾ 8 ಹೀಗೆ ಹಾಕೋಬೋದು. 8 ಆದರೆ 16 ಫಸ್ಟ್ ಮೇಲ್ಗಡೆ ಬರುತ್ತೆ, ಸ್ಟಾರ್ಟಿಂಗ್ 8 ಆಮೇಲೆ 16 ಬರುತ್ತೆ. ಈ ರೀತಿಯಾಗಿ ಹಾಕ್ಕೊತ ಹೋಗ್ಬೋದು. ತುಂಬ ಈಸಿಯಾಗಿದೆ. ಇಷ್ಟು ಈಸಿಯಾಗಿ ಯಾರೂ ಹೇಳ್ಕೊಡಲ್ಲ ಅಂದ್ಕೊಂಡಿದ್ದೀನಿ ನಾನು. ಹೇಗೆ ಅನ್ನಿಸ್ತು ಅಂತ ತಿಳಿಸಿ ನನಗೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿದೆ. ಇದೇ ರೀತಿ ಇನ್ನಷ್ಟು ವೀಡಿಯೋಸ್ನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪುತ್ತೆ. ಸೊ ನಿಮ್ಗೆ ಇನ್ನೂ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ನೋಡಿ, ಈ ರೀತಿಯಾಗಿ ಟೋಟಲ್ 12 ಕ್ರೋಶೆಟ್ನ ಹಾಕಿದ್ದೀನಿ, ಡಬಲ್ ಕ್ರೋಶೆಟ್ನ ಹಾಕಿದ್ದೀನಿ ನಾನು ಇಲ್ಲಿ. ಈ ರೀತಿ ಎರಡರಲ್ಲಿ ಒಂದು, ನೀಡಲ್ ಮೇಲೆ ಒಂದು ಸಲ ದಾರ, ಮತ್ತು ಎರಡರಲ್ಲಿ ಬಂದರೆ ಎರಡರಲ್ಲಿ ಒಂದು, ಈ ರೀತಿಯಾಗಿ ಮಾಡ್ತಾ ಹೋಗಿ. ಮತ್ತು ಅಲ್ಲೇ ಪಕ್ಕದಲ್ಲೇ ಒಂದು ಸಲ ಲಾಕ್ ಮಾಡಬೇಕು ಅದನ್ನು. ಈಗ 10 ಸಲ ಆಗಿದೆ, ಇನ್ನೂ ಒಂದು ಸಲ ಮಾಡಿಬಿಟ್ಟು ತೋರಿಸ್ತೇನೆ ನೋಡಿ ನಾನು. ಡಬಲ್ ಕ್ರೋಶೆಟ್ ಮಾಡ್ತಾ ಹೋಗಬೇಕು. ಇದು ಡಬಲ್ ಕ್ರೋಶೆಟು ಅಂತಾರೆ, ಕಂಬನೂ ಅಂತಾರೆ. ಸೊ 11 ಆಯಿತು, 11 ಆಯ್ತಲ್ವ, ಇದು 11 ಹಿಡಿಸ್ತು. ಸ್ವಲ್ಪ ಸಣ್ಣದು ಹಾಕಿದ್ರಿಂದ 11 ಹಿಡಿಸ್ತು ನೋಡಿ. ಈ ರೀತಿ ಮತ್ತೆ ಅಲ್ಲೇ ಪಕ್ಕದಲ್ಲೇ ಒಂದ್ಸಲ ಲಾಕ್ ಮಾಡಬೇಕು. ಲಾಕ್ ಮಾಡಿ ಇವಾಗ ಮತ್ತೆ 5 ಚೈನ್ಸ್ ಹಾಕ್ತಾಯಿದ್ದೀನಿ. ನಿಮಗೆ 5 ಚೈನ್ಸ್ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಕುಚ್ಚು ಬೇಕನ್ನೋ ಕಾರಣಕ್ಕೆ ಈ ರೀತಿಯಾಗಿ 5 ಚೈನ್ಸ್ನ ಹಾಕ್ತಿದ್ದೀನಿ ನೋಡಿ. 1 2 3 4 5 ಈ ರೀತಿ 5 ಚೈನ್ಸ್ ಹಾಕಿ ಮತ್ತು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಮಾಡಬೇಕು. ಲಾಕ್ ಮಾಡಿ ಇದೇ ಕ್ರೋಶೆಟ್ನ ಇನ್ನೊಂದು ಸಲ ಹಾಕ್ತೀನಿ ನಾನು. ಇನ್ನೊಂದು ಸಲ ಹಾಕ್ಬಿಟ್ಟು ಫೈನಲ್ ಲುಕ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹೇಗೆ ಬಂತು ಅಂತ ನೋಡುವ. 2 ಚೈನ್ಸ್, ಫಸ್ಟು 1 ಚೈನ್ ಹಾಕಿ ನೀಡಲ್ ಮೇಲೆ ಒಂದು ಸಲ ದಾರ ತೊಗೊಂಡು ಸ್ವಲ್ಪ 2 ಚೈನ್ ಗ್ಯಾಪ್ ಆಗೋಷ್ಟು ಗ್ಯಾಪ್ ಬಿಟ್ಟು ಬಟ್ಟೆಗೆ ಲಾಕ್ ಮಾಡಬೇಕು. ಲಾಕ್ ಮಾಡಿ ಮತ್ತು ಸೇಮ್ ಪ್ರೊಸೆಸ್ಸು 6 ಕಂಬಾಸ್ ಮಾಡ್ಕೋಬೇಕು. 6 ಕಂಬ ಅಥವಾ 6 ಡಬಲ್ ಕ್ರೋಶೆಟ್ನ ಮಾಡ್ತಾ ಹೋಗಬೇಕು ಆ ಗ್ಯಾಪಲ್ಲಿ. ನೀಡಲ್ ಮೇಲೆ ದಾರ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಬಟ್ಟೆ ಒಳಗೆ ಹೋಗ್ತಾ ಒಂದು ಬಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿಯಾಗಿ 6 ಡಬಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಡಬಲ್ ಕ್ರೋಶೆಟ್ ಅಂತಲೂ ಕರೀತಾರೆ ಅಥವಾ ಕಂಬನಂತಲೂ ಹೇಳ್ತಾರೆ. ನಾ ಕ್ರೋಶೆಟ್ ಅಂತಲೂ ಹೇಳ್ತೀನಿ, ಕಂಬ ಅಂತಲೂ ಆದರೂ ಹೇಳ್ತೀನಿ. ಈ ರೀತಿಯಾಗಿ 6 ಕ್ರೋಶೆಟ್ನ ಮಾಡಿಬಿಟ್ಟು ಫೈನಲ್ ಲುಕ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ನೋಡಿ. ಈ ರೀತಿಯಾಗಿ ಬರುತ್ತೆ ಇದು. 5 ಚೈನ್ಸ್ ಗ್ಯಾಪ್ನ ಹಾಕಿದ್ದೀನಿ ನಾನು ಕುಚ್ಚಬೇಕು ಅಂತ ಹೇಳಿಬಿಟ್ಟು. ನೋಡಿ ಈ ರೀತಿಯಾಗಿ ಬರುತ್ತೆ. ಸ್ವಲ್ಪ ಪ್ರೆಸ್ ಟೈಟಾಗಿ ಹಾಕಿದರೆ ಈ ರೀತಿಯಾಗಿ ಸ್ಟಿಫಾಗಿ ಕೊಡುತ್ತೆ. ಸ್ವಲ್ಪ ಇದೇ ರೀತಿ ನೀಟಾಗಿ ಬರೋ ಹಾಗೆ ಹಾಕ್ಕೊಳ್ಳಿ, ಸ್ವಲ್ಪ ಲೂಸ್ ಬಿಟ್ಟೆಲ್ಲ ಹಾಕೋಕ್ಕೆ ಹೋಗಬೇಡಿ, ಇಷ್ಟೇ ನೀಟಾಗಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನಿಮ್ಗೆ ಕುಚ್ಚು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ಅಷ್ಟೇ. ನಾನು ಫೈನಲ್ ಕುಚ್ಚು ಹಾಕಿಬಿಟ್ಟು ತೋರಿಸ್ತಿದ್ದೀನಿ ನೋಡಿ. ನಾನು ಎಲ್ಲ ಕುಚ್ಚು ಹಾಕಿದ್ದೀನಿ. ಈ ರೀತಿಯಾಗಿ ಬರುತ್ತೆ ಡಿಸೈನ್. ಕುಚ್ಚನ್ನ ಇನ್ನೂ ಸ್ವಲ್ಪ ಸಣ್ಣವಾಗಿ ಹಾಕೋಬೋದು ನೀವು. ನಾನು ಇಷ್ಟೇ ಸ್ವಲ್ಪ ಮೀಡಿಯಮ್ನಲ್ಲಿ ಹಾಕಿದ್ದೀನಿ. Thanks for watching my videos. Video ಹೇಗೆ ಅನಿಸ್ತಾ ಕಮೆಂಟಲ್ಲಿ ತಿಳಿಸಿ. Thanks for watching. Bye all.